ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಎಲ್ಲ ಗುರುಗಳಿಗೆ ಕೂಡ ವಂದಿಸಿಕೊಂಡು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಒಂದು ನುಡಿಯಂತೆ ನಾವೆಲ್ಲ ಗುರುಗಳಾಗಿ ಇವತ್ತು ನಿವೃತ್ತರಾಗಿ, ಕೆಲವರು ಪ್ರವೃತ್ತರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ನಮ್ಮ ಯುವಕ ಮಂಡಲ ಹಾಗೂ ಯುವಕ ಮಂಡಲ ಚಾರಿಟೇಬಲ್ ಟ್ರಸ್ಟ್ ಮತ್ತು ರೈತ ಯುವಕ ಮಂಡಲ ಇದರ ಜಂಟಿ ಆಶ್ರಯದಲ್ಲಿ ಗುರುಗಮನ ಗುರು ನಮನ ಎನ್ನುವಂಥ ಒಂದು ಒಂದು ವಿಷಯವನ್ನು ಇಟ್ಟುಕೊಂಡು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬಹುಶಃ ಇವತ್ತು ಅಂತಾರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ನಮ್ಮ ಅಧ್ಯಕ್ಷರು ಹಾಗೂ ನಾವೆಲ್ಲ ಒಂದು ದಿವಸ ಕೂತು ಏನಾದರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ನಮ್ಮ ಊರಿನಲ್ಲಿ ಅನೇಕ ಶಿಕ್ಷಕರಿದ್ದಾರೆ. ಬಹುಶಃ ಇದಕ್ಕೆ ನಾಂದಿಯನ್ನು ಹಾಕಿಸಿದವರು ಇವತ್ತಿನ ನಮ್ಮ ಅತಿಥಿಗಳಲ್ಲಿ ಓರ್ವರಾಗಿರತಕ್ಕಂಥ ದುರ್ಗಾಕುಮಾರ್ ನಾಯಕರು. ಇಲ್ಲೊಂದು ಯುವಕ ಮಂಡಲ ಇತ್ತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಹಿರಿಯರಾಗಿರತಕ್ಕಂಥ ಪಟೇಲ್ ದಾಸಪ್ಪಗೌಡರು, ಅದೇ ರೀತಿ ಮಾದನಮನೆ ಪುಟ್ಟಣ್ಣಗೌಡರು, ಪರಮಾಲೆ ಪದ್ಮನಾಭಗೌಡರು, ಚಿರ್ಗಲ್ ಬಾಲಣ್ಣಗೌಡರು ಮತ್ತು ಇನ್ನು ಅನೇಕ ಹಿರಿಯರು ಬಹುಶಃ ಇಲ್ಲಿ ಒಂದು ಮನೆ ಮನೆಗಳಿಗೆ ಅಡಿಗೆಗಳಿಗೆ ಅಡಿಗೆಗೆ ಹೋಗಿ ಇಲ್ಲಿ ಒಂದು ಕಟ್ಟಡವನ್ನು ರಚಿಸಿದರು. ಆ ಕಟ್ಟಡ ಶಿಥಿಲವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮನ್ನು ಅಗಲಿರತಕ್ಕಂಥ ನಮ್ಮ ಕೆ ಎನ್ ಸುಬ್ರಹ್ಮಣ್ಯರು ಬಹುಶಃ ಅವರೇ ಅದನ್ನು ನಮ್ಮೊಟ್ಟಿಗೆಲ್ಲ ಸೇರಿಕೊಂಡು ಇಟ್ಟಿಗೆಯನ್ನ ಕಟ್ಟಿ ಅವರೇ ಅದನ್ನ ಆ, ಕಟ್ಟಿದ್ದು. ಅದಕ್ಕೊಂದು ಪೋರ್ಷನ್ ಅನ್ನ ಆ ಯುವಕ ಮಂಡಲದಲ್ಲಿ ಮಾಡಿದ್ರು. ಅನೇಕ ಯುವಕ ಮಂಡಲದ ಅಧ್ಯಕ್ಷರುಗಳು ನಮ್ಮ ಊರಿನಲ್ಲಿ ಈ ಯುವಕ ಮಂಡಲದ ಅಧ್ಯಕ್ಷರಾಗಿ, ಯುವತಿ ಮಂಡಲದ ಅಧ್ಯಕ್ಷರಾಗಿ ಅನೇಕ ವರ್ಷಗಳಲ್ಲಿ ನಮ್ಮಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷವೂ ಮಾಡ್ತಾ ಇದ್ರು. ಒಂದು ಒಳ್ಳೆಯ ಥ್ರೋಬಾಲ್ ತಂಡ ಇತ್ತು, ಒಂದು ಒಳ್ಳೆಯ ವಾಲಿಬಾಲ್ ಕಬಡ್ಡಿ ತಂಡಗಳು ಕೂಡ ಇತ್ತು. ಆಗಿನ ಕಾಲದಲ್ಲಿ ನಮ್ಮ ಏನಿಕಲ್ಲಿಗೆ ಆ ಕಬಡ್ಡಿ ತಂಡ ಕೂಡ ತುಂಬಾ ಹೆಸರಿತ್ತು. ನಮ್ಮ ತುಕಾರಾಮ್ ಸರ್ ಎಲ್ಲ ಇದ್ದಾರೆ, ಅವರೆಲ್ಲ ಆಡತಕ್ಕಂತಹ ಸಂದರ್ಭದಲ್ಲಿ ಯೇನೆಕಲ್ಲು ಕಬಡ್ಡಿ ತಂಡ ಅಂತ ಹೇಳಿದ್ರೆ ಬಹಳ ಈ ಒಂದು ಪರಿಸರದಲ್ಲಿ ಉತ್ತಮ ತಂಡವಾಗಿತ್ತು. ಅದೇ ರೀತಿ ವಾಲಿಬಾಲ್ ತಂಡ ಕೂಡ ಇತ್ತು. ಇದಕ್ಕೆ ಒಂದು ಕಾಯಕಲ್ಪ ಮಾಡಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ನಾವೆಲ್ಲ ಸೇರಿಕೊಂಡು ಇವತ್ತು ಈ ಒಂದು ಅಧ್ಯಾಪಕರನ್ನ ನಮ್ಮ ಊರಿನಿಂದ ಕೊಟ್ಟವರು, ಮತ್ತೆ ನಮ್ಮ ಊರಿಗೆ ತಂದವರು, ಇವರನ್ನೆಲ್ಲ ಒಂದು ಕಡೆಯಲ್ಲಿ ಸೇರಿಸಿಕೊಂಡು ಒಂದು ರೀತಿಯ ಒಂದು ಆಗಮನ ಮತ್ತು ನಾವೊಂದು ಮಾತುಕತೆ ಮತ್ತೊಂದು ಗುರುತಿಸುವಂತ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಕನಸನ್ನು ಕಂಡವರು ನಮ್ಮ ಅಧ್ಯಕ್ಷರಾಗಿರತಕ್ಕಂಥ ನಮ್ಮ ರಾಮಕೃಷ್ಣ ಮಲ್ಲಾರವರು. ನಮ್ಮನ್ನು ನಾವು ಪ್ರತಿ ವಾರ ವಾರ ನಾವಿಲ್ಲೊಂದು ಈ ಕಟ್ಟಡ ಆದ ನಂತರ ಸೇರ್ತೇವೆ. ಸೇರಿ ನಾವು ಆ ಮೀಟಿಂಗ್ನಲ್ಲಿ ಒಂದು ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಒಂದು ನಿರ್ಣಯವನ್ನು ಕೈಗೊಂಡೆವು.
ನಮ್ಮಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಈಗ ನಿವೃತ್ತ ಸಾರಿ ನಿವೃತ್ತರಾಗಿ ನಮ್ಮೊಂದಿಗೆ ಇಲ್ಲದೆ ಅಗಲಿದಂತಹ ಮಹಾತ್ಮ ಶಿಕ್ಷಕ ಬಂಧುಗಳ ಶಿಕ್ಷಕರನ್ನ ಇವತ್ತು ನಾನು ನೆನಪಿಸಿಕೊಳ್ತಾ ಇದ್ದೇನೆ. ಪರಮಲೆ ರಾಮಣ್ಣ ಮಾಸ್ತರ್, Nala Kushalappa master, Kemmuru Ramanna master, Sundara master Paramale, Nagappa master Hosalike, Nemanna master ಕೋಟಿಗೌಡನ ಮನೆ, ಮುತ್ತಪ್ಪ ಮಾಸ್ಟರ್ ಕುಕ್ಕಪ್ಪನ ಮನೆ, Kushalappa master Parla, Ishwara master Nekkaraje, Sridhar master Ambekallu, K N Subrahmanya ಕೋಟಿಗೌಡನ ಮನೆ, Monappa master Banadka, Ganapayya master Manibailu, Balakrishna master Manibailu, Ganapayya master Uppalike, Kushalappa master Uppalike, Rukkumayya master Hosalike, Ramachandra master Kalkudi, Muthappa master Madanamane, Sarojini Madanamane, Sundari teacher Mallara, Subhash Chandra Bhat Yenekallu, Shivanna master Kalige, Bhavani Vasanthagowda Nekkaraje, Bhavani ಕುಕ್ಕಪ್ಪನ ಮನೆ. ಇಷ್ಟು ಚೇತನಗಳು ಇವತ್ತು ನಮ್ಮೊಂದಿಗೆ ಇಲ್ಲ.
ತುಂಬಾ ಮೌಲಿಕವಾದ ಸಮಾರಂಭದಲ್ಲಿ ನಾವಿದ್ದೇವೆ. ಗುರುಗಮನ ಗುರುನಮನ ಎನ್ನುವ ಮೂಲಕ ಗುರು ಮಿಲನ ಎನ್ನುವಂಥ ಅರ್ಥದಲ್ಲಿ ಯೇನೆಕಲ್ಲಿನ ಈ ಚಾರಿತ್ರಿಕ ಮಣ್ಣಿನಲ್ಲಿ ಅತ್ಯಂತ ಉತ್ಸಾಹಿಯಾಗಿ ಕಾರ್ಯಕ್ರಮವನ್ನು ಸಂಘಟಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇರುವಂತಹ ಈ ಊರಿನ ಎಲ್ಲ ಗುರುಗಳಿಗೆ ನನ್ನ ಮೊದಲ ವಂದನೆ. ನೂರಾರು ಸಂಖ್ಯೆಯಲ್ಲಿ ಏನೇಕಲ್ನಂತಹ ಒಂದು ಶಿಕ್ಷಕರು ಈ ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಕೊಂಡ್ರಲ್ಲ, ಅವರು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನ ಬೆಳೆಸಿ ಈ ದೇಶಕ್ಕೆ ಕೊಡುಗೆಯನ್ನು ಕೊಡುಗೆಯಾಗಿ ಕೊಟ್ಟಿರ್ಬೋದಲ್ಲ ಎನ್ನುವಂತ ಯೋಚನೆಯನ್ನು ಮಾಡಿದಾಗ ನನಗೆ ತುಂಬಾ ಅಭಿಮಾನ ಆಗ್ತದೆ. ಹಾಗಾಗಿ ಈ ಏನೇಕಲ್ಲಿನ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಾನು ಹೃದಯಾಂತರಾಳದಿಂದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಐತಿಹಾಸಿಕವಾದ ಬಚ್ಚನಾಯಕನ ನೆಲೆ ಇದು. ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಎಲ್ಲೂ ಇಲ್ಲದಂತಹ ಮತ್ಸ್ಯಧಾಮ ಈ ಏನೇಕಲ್ಲಿನಲ್ಲಿದೆ. ಸೈನಿಕರನ್ನ ಈ ಸಮಾಜಕ್ಕೆ ಹೆಚ್ಚು ಸಂಖ್ಯೆಯಲ್ಲಿ ಕೊಟ್ಟಿರುವಂತಹ ನೆಲ ಇದು. ಚಾರಿತ್ರಿಕವಾಗಿ ಅಂಗಾರವರ್ಮನ ಕಾಲದ ಕೆರೆ ಇರುವಂತಹ ಗ್ರಾಮ ಇದು. ಒಂದೇ ಶಾಲೆಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಸೈನಿಕರು ಓದಿದಂತಹ ಶಾಲೆ ಕೂಡ ಇದು ಬಾನಡ್ಕ. ಇಲ್ಲಿಯ ಸಾಂಸ್ಕೃತಿಕ ಜಗತ್ತು ಆ ಯುವಜನ ಮೇಳ ಕಾಲದಿಂದ ಇವತ್ತಿಗೂ ಕೂಡ ಇಲ್ಲಿನ ಸಾಂಸ್ಕೃತಿಕ ಜಗತ್ತು ದೇಶದಲ್ಲೇ ಮಾದರಿಯಾಗಿರುವಂಥದ್ದು. ಇಲ್ಲಿಯ ಕ್ರೀಡಾ ಜಗತ್ತು ಶಿಕ್ಷಕರ ಮೂಲಕ ಇರ್ಬೋದು, ಇಲ್ಲಿ ಒಂದು ಕಾಲದಲ್ಲಿ ನಡೀತಾ ಇರುವಂತಹ ವಾಲಿಬಾಲ್, ಥ್ರೋಬಾಲ್ ಅಂತ ಪಂದ್ಯಾಟಗಳ ಮೂಲಕ ಇರ್ಬೋದು, ಈ ಸಮಾಜಕ್ಕೆ ಒಂದು ಸಹಬಾಳ್ವೆಯ ಸೌಹಾರ್ದತೆಯ ಸಂದೇಶವನ್ನ ಕೊಟ್ಟಿರುವಂತಹ ನಾಡಿದು. ಇಲ್ಲಿಯ ರಾಜಕೀಯ, ಇಲ್ಲಿಯ ಸಾಂಸ್ಕೃತಿಕ, ಇಲ್ಲಿಯ ಸಹಕಾರ, ಇಲ್ಲಿಯ ಪ್ರತಿಯೊಂದು ಕೂಡ ಪಲ್ಲ ಆನಂದಗೌಡರಂತಹ ಜಾನಪದ ವಿದ್ವಾಂಸರನ್ನ ಈ ಸಮಾಜಕ್ಕೆ ಕೊಟ್ಟಿರುವಂತದ್ದು, ನಾಳ ಕುಶಾಲಪ್ಪರಂತಹ ಹಿರಿಯನ್ನ ಕೊಟ್ಟ ಹಿರಿಯ ಅಧಿಕಾರಿಗಳನ್ನ ಕೊಟ್ಟಿರುವಂತದ್ದು, ಹೀಗೆ ಎಲ್ಲದರಲ್ಲೂ ಪ್ರಥಮವಾಗಿರುವಂತಹ ಮತ್ತು ಮಾದರಿಯಾಗಿರುವಂತಹ ಈ ಗ್ರಾಮ ಇವತ್ತು ಮತ್ತೊಂದು ಕಾರಣಕ್ಕೆ ಈ ಮೊದಲೇ ಇದೆ, ಆದರೆ ಈ ಸಮಾರಂಭದ ಮೂಲಕ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಕರ ದಿನಾಚರಣೆಯಂತೂ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ನೀಡ್ತದೆ. ಹೇಗೆ ನಿಮಗೆ ಅಭಿಮಾನ ಆಗಿದೆ ಹಾಗೆ ವೈಯಕ್ತಿಕವಾಗಿ ನನಗೂ ಕೂಡ ಸಂತೋಷ ಆಗಿದೆ. ಆ ಕಾರಣಕ್ಕಾಗಿ ರೈತ ಚಾರಿಟೇಬಲ್ ಟ್ರಸ್ಟ್ ಅನ್ನ ಮತ್ತೊಮ್ಮೆ ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅನೇಕ ಮಂದಿ ಉಲ್ಲೇಖ ಮಾಡಿದ್ರು, ಒಂದು ಪರಂಪರೆ ಇತ್ತು. ಅದು ಪರಮಲೆ ರಾಮಣ್ಣ ಮಾಸ್ತರ್ ಇರ್ಬೋದು, ಪರಮಲೆ ಸುಂದರ ಮಾಸ್ತರ್ ಇರ್ಬೋದು, ಅಥವಾ ಕುಕ್ಕಪ್ಪನ ಮನೆ ಮುತ್ತಪ್ಪ ಮಾಸ್ತರ್ ಇರ್ಬೋದು, ಕೋಟಿಗೌಡರ ಮನೆ ನೇಮಣ್ಣ ಮಾಸ್ತರ್ ಇರ್ಬೋದು, ಅಥವಾ ಹೊಸಳಿಕೆ ನಾಗಪ್ಪ ಮಾಸ್ತರ್ ಇರ್ಬೋದು, ಹೀಗೆ ಅನೇಕ ಮಂದಿ ಇದ್ದಾರೆ. ಇಂಥ ಒಂದು ಪರಂಪರೆಯಿಂದ ಮೊದಲುಗೊಂಡು ಬಂದ ಇವತ್ತಿಗೂ ಕೂಡ ಎಳೆಯ ಪ್ರಾಯದಲ್ಲಿ ತನ್ನ ಶಿಕ್ಷಣವನ್ನ ಅಥವಾ ಗುರು ಪದ್ಧತಿಯನ್ನ ವೃತ್ತಿಯಾಗಿ ಆದರ್ಶವಾಗಿ ಸ್ವೀಕಾರ ಮಾಡಿಕೊಂಡು ಬಂದಂತಹ ಬಹಳ ದೊಡ್ಡ ತಲೆಮಾರು ಇವತ್ತು ಅವರು ಇವತ್ತು ನಮ್ಮೊಡನೆ ಇಲ್ಲ. ಅಂತಹ ದೈತ್ಯ ವ್ಯಕ್ತಿತ್ವಗಳು ನಮ್ಮೊಂದಿಗೆ ಇಲ್ಲ. ಆದರೆ ಅವರೆಲ್ಲರೂ ಹಾಕಿಕೊಟ್ಟ ದಾರಿ ದೀಪದಲ್ಲಿ ದಾರಿ ದೀಪದಲ್ಲಿ ಇವತ್ತು ನೀವು ಶಿಕ್ಷಕ ವೃತ್ತಿಯನ್ನ ದೀಪಧಾರಿಗಳಾಗಿ, ಅಂದ್ರೆ ಜ್ಞಾನ ಅಂದ್ರೆ ಅದು ಬೆಳಕು ಅಂತ ಅರ್ಥ. ನೀವೆಲ್ಲರೂ ಕೂಡ ಸಮಾಜಕ್ಕೆ ಬೆಳಕನ್ನ ಕೊಡುವಂಥದ್ದು. ಹಾಗಾಗಿ ನಿಮ್ಮ ಒಳಗೆ ಬೆಳಕಿದೆ, ಬುದ್ಧ ಹೇಳಿದಂತೆ ನಿನ್ನ ಒಳಗೆ ಬೆಳಕಿದೆ. ಹಾಗಾಗಿ ನೀವೆಲ್ಲ ಅಂತ ಶಿಕ್ಷಕದ ಬೆಳಕನ್ನ ಹೊತ್ತುಕೊಂಡಿರುವಂತಹ, ಧರಿಸಿರುವಂತಹ ದೀಪಧಾರಿಗಳಾಗಿ ಈ ಸಮಾಜಕ್ಕೆ, ಈ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ನೀಡಿದ್ದೀರಿ. ಅನೇಕ ಸಂಗತಿಗಳಿರ್ಬೋದು. ಬಹುಶಃ ನಾನು ಈ ಹತ್ತು ವರ್ಷದಲ್ಲಿ ಅಥವಾ ಐದು ವರ್ಷದಲ್ಲಿ ಇಲ್ಲಿ ಅನೇಕ ಹಿರಿಯ ಶಿಕ್ಷಕರು, ತುಕಾರಾಮ್ ಸರ್ ಇರ್ಬೋದು, ಶಿವರಾಮ್ ಸರ್ ಇರ್ಬೋದು, ಅನೇಕ ನಾಗರಾಜ್ ಸರ್ ಇರ್ಬೋದು, ಇವರೆಲ್ಲ ಭೇಟಿ ಮಾತಿ ಮಾಡಿ ಮಾತನಾಡಿದಂಥ ಸಂದರ್ಭದಲ್ಲಿ ನಾನು ಪಡೆದ ಅನುಭವಗಳು ಯಾವ ಕಾರಣಕ್ಕಾಗಿ ಇರಬಹುದು ಅಂತ. ಒಂದು ಕಾಲದಲ್ಲಿ ಇಲ್ಲಿ ತುಂಬಾ ಜನ ವಿರಾಜಪೇಟೆಯಲ್ಲಿ ಶಿಕ್ಷಣ ತರಬೇತಿ ಸಂಸ್ಥೆ ಇತ್ತು ಅಲ್ವಾ ಸರ್? ಆ ಶಿಕ್ಷಣ ತರಬೇತಿ ಸಂಸ್ಥೆ ಇತ್ತು. ಅಲ್ಲಿಗೆ ತಂಡ ತಂಡವಾಗಿ, ಯಾಕಂದ್ರೆ ಆ ಕಾಲದಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ಬೇರೆ ಬೇರೆ ಸಮಸ್ಯೆಗಳಿತ್ತು, ತಂಡ ತಂಡವಾಗಿ ಹೋಗಿ ಇಲ್ಲಿ ಶಿಕ್ಷಣವನ್ನ ಪಡೀತಾ ಇದ್ರು. ಅವರೆಲ್ಲರಿಗೂ ಕೂಡ ಶಿಕ್ಷಕ ವೃತ್ತಿ ದೊರೆಯಿತು. ಆರ್ಥಿಕವಾಗಿ ಒಂದು ಕಾಲದಲ್ಲಿ ತುಂಬಾ ಶೋಷಿತವಾಗಿದ್ದಂತಹ ಅಥವಾ ಸಣ್ಣ ಸಮುದಾಯವಿದ್ದಂತಹ ಗ್ರಾಮ ಯೇನೆಕಲ್ಲಾಗಿತ್ತು. ಆದರೆ ಸಾಂಸ್ಕೃತಿಕವಾಗಿ ಅಥವಾ ಸಾಮಾಜಿಕವಾಗಿ ತಮ್ಮ ಧೀಶಕ್ತಿಯಿಂದ ಬೆಳೆದವರು ಈ ಯೇನೆಕಲ್ಲು ಗ್ರಾಮದವರು. ಹಾಗಾಗಿ ಅವತ್ತು ಸಹಜವಾಗಿ ವೃತ್ತಿಯಾಗಿ ಅದನ್ನ ಸ್ವೀಕಾರ ಮಾಡಿದ್ರು ಕೂಡ ಆ ಬಳಿಕ ಅದು ಪ್ರವೃತ್ತಿಯಾಗಿ, ಕ್ಷಮಿಸಿ, ಅದು ಆದರ್ಶವಾಗಿ ಅದನ್ನ ಇಟ್ಟುಕೊಂಡು ಇವತ್ತಿಗೂ ಕೂಡ ಇಷ್ಟು ವರ್ಷಗಳ ಬಳಿಕವೂ ಕೂಡ ಈ ಶಿಕ್ಷಣ ಯಜ್ಞದಲ್ಲಿ ತಾವೆಲ್ಲ ಉಳಿದಿದ್ದೀರಿ, ಸಮಾಜಕ್ಕೆ ಪುಣ್ಯವನ್ನ ಸಂಪಾದಿಸಿಕೊಟ್ಟಿದ್ದೀರಿ, ತಾವು ಕೂಡ ಪುಣ್ಯವನ್ನ ಸಂಪಾದಿಸಿದ್ದೀರಿ ಎನ್ನುವ ಕಾರಣಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಬೇಕಾಗಿದೆ. ಇವತ್ತು ನಮ್ಮ ಮುಂದೆ ಜನಿಸಿ ಬೀಳ್ತಾ ಇರುವಂತಹ ಮಕ್ಕಳು ಅವರು ಬರ್ತಾ ಇರುವಂಥದ್ದು ಒಂದು ಡಿಜಿಟಲ್ ಲೋಕಕ್ಕೆ. ಈ ಹಿಂದೆ ಪರಮನೆಯಂತಹ ಹಿರಿಯ ಶಿಕ್ಷಕರಿರುವಂತಹ ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ ಇಂಥ ಡಿಜಿಟಲ್ ಲೋಕ ಇರಲಿಲ್ಲ. ಈಗ ನೀವು ಆ ಡಿಜಿಟಲ್ ಲೋಕವನ್ನ ಎದುರಿಟ್ಟುಕೊಂಡು ನೀವು ಸಾಧನೆಯನ್ನ ಮಾಡಬೇಕಾಗಿದೆ ಅಥವಾ ನಿಮ್ಮ ವೃತ್ತಿಯನ್ನ ನೀವು ನಿರ್ವಹಿಸಬೇಕಾಗಿದೆ. ಬಹುಶಃ ಅದು ಸವಾಲು. ಇವತ್ತು ಗುರುಗಳಾಗಿ ಜೀವಂತ ಇರುವ ನೀವು ಮಾತ್ರ ಅಲ್ಲ, ಇವತ್ತು ಗುರುಗಳಾಗಿ ನಮ್ಮ ಮುಂದೆ ಗೂಗಲ್ ಇದೆ, ಇವತ್ತು ನಮಗೆ ಗುರುಗಳಾಗಿ ಅಲೆಕ್ಸಾ ಇದೆ, ಇವತ್ತು ಗುರುಗಳಾಗಿ ಎ ಐ ಇದೆ. ಬಹುಶಃ ಇಂಥ ಕಾಲಘಟ್ಟದಲ್ಲಿ ಇವತ್ತು ನೀವು ಶಿಕ್ಷಣದಲ್ಲಿ ತೊಡಗಿಸಿಕೊಂಡಿದ್ದೀರಿ. ಹಾಗಾಗಿ ಆದ್ರೆ ಗೂಗಲ್ಗಾಗಲಿ, ಅಲೆಕ್ಸಾ ಆಗಲಿ ಅಥವಾ ಎ ಐ ಆಗಲಿ ಸಾಧ್ಯ ಇಲ್ಲದಂತಹ ಒಂದು ನಿಮಗೆ ಮಾತ್ರ ಸಾಧ್ಯ ಇರುವಂಥದ್ದು ನೀವು ಮಕ್ಕಳನ್ನ ಪ್ರೀತಿಸ್ತೀರಿ ಅಂತ. ಹೌದಲ್ವಾ?
ಹೌದಲ್ವಾ? ನೀವು ಮಕ್ಕಳನ್ನ ಪ್ರೀತಿಸ್ತೀರಿ, ಗೂಗಲ್ಗೆ ಇದು ಸಾಧ್ಯ ಇಲ್ಲ, ಅಲೆಕ್ಸಾಗೆ ಇದು ಸಾಧ್ಯ ಇಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಇದು ಸಾಧ್ಯ ಇಲ್ಲ. ಹಾಗಾಗಿ ಅದಕ್ಕಿಂತ ಮಿಗಿಲಾಗಿ ಯಾವತ್ತೂ ಕೂಡ ಒಂದು ಮಗುವಿನ, ಒಬ್ಬ ವಿದ್ಯಾರ್ಥಿಯ ಪ್ರೀತಿಯನ್ನ ಸಂಪಾದಿಸುವಂತಹ, ಅವರ ಮೆದುಳನ್ನ ಟಚ್ ಮಾಡುವಂತಹ ಒಂದು ದೊಡ್ಡ ಜವಾಬ್ದಾರಿ ಇರುವಂತಹದ್ದು ಅದು ನಿಮಗೆ ಮಾತ್ರ ಎನ್ನುವ ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ತಾವೆಲ್ಲರೂ ಕೂಡ ಈ ನೂರು ಅಥವಾ ನೂರಾರು ಕಾಲದಿಂದ ಇಂತಹ ಒಂದು ಶಿಕ್ಷಣ ಪರಂಪರೆಯಲ್ಲಿ ನೀವು ಮೂಡಿ ಬಂದಿದ್ದೀರಿ. ಲಕ್ಷ ಲಕ್ಷ ಅಕ್ಷಿಗಳಲ್ಲಿ ಬೆಳಗುವ ನಕ್ಷತ್ರಗಳಾಗಿ ನಿಮ್ಮ ಗುರು ಪರಂಪರೆ ಮೂಡಿ ಬಂದಿದೆ. ಇವತ್ತು ನಮ್ಮಿಂದ ಇಲ್ಲದಂತಹ ಅನೇಕ ಶಿಕ್ಷಕರು ನಕ್ಷತ್ರ ಲೋಕದಲ್ಲಿ ನಿಂತು ಹಾರೈಸ್ತಾ ಇದ್ದಾರೆ. ಅವರೆಲ್ಲರ ಒಂದು ಆದರ್ಶ ಅದು ನಿಮ್ಮನ್ನ ಮುನ್ನಡೆಸಲಿ. ಮತ್ತೊಮ್ಮೆ ಇಲ್ಲಿಯ ಒಂದು ಶಿಕ್ಷಣ ಪರಂಪರೆಯನ್ನ ಮುನ್ನಡೆಸಿದಂತಹ ಎಲ್ಲ ಗುರು ಸಂದೋಹಕ್ಕೆ ನಮಿಸ್ತಾ ಇದ್ದೇನೆ, ತಲೆ ತಗ್ಗಿಸಿ ವಂದಿಸ್ತಾ ಇದ್ದೇನೆ. ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಈ ಏನೆಕಲ್ಲಿನ ಮಣ್ಣಿನ ಋಣದ ಮೂಲಕ ನಮ್ಮ ಗುರು ಪರಂಪರೆಯನ್ನ ಬೆಳೆಸಿದ ಅವರ ಧೀಶಕ್ತಿ ಅದು ನಿಮಗೂ ಪ್ರೇರಣೆಯಾಗಲಿ. ವಿದ್ಯಾರ್ಥಿಗಳನ್ನ ಬೆಳೆಸುವುದರ ಮೂಲಕ, ಸಮಾಜವನ್ನ ಬೆಳೆಸುವುದರ ಮೂಲಕ ತಾವು ಕೂಡ ಶಿಕ್ಷಣದ ಹೆಜ್ಜೆಯಲ್ಲಿ ಮುಂದಡಿಯುತ್ತಾ ತಾವು ಕೂಡ ಬರಬೇಕು ಎನ್ನುವ ವಿನಂತಿ.
ಪಾರದರ್ಶಕವಾದಂಥ ಒಂದು ಆಡಳಿತ ಕೂಡ ನಡೀಬೇಕಾಗ್ತದೆ. ಅದಕ್ಕೆ ಟ್ರಸ್ಟ್ ಹುಟ್ಟಿಕೊಂಡಿದೆ. ಈ ದಿಸೆಯಲ್ಲಿ ನಾವು ಎರಡು ಮೂರು ವರ್ಷಗಳಿಂದ ಒಂದು ಹುಡುಗಿ, ಅಂದ್ರೆ ತಂದೆ ಮತ್ತು ತಾಯಿ ಇಲ್ಲ, ಕೋಟಿಗೌಡನ ಮನೆ ಪುರುಷೋತ್ತಮ ಮತ್ತು ರೇಷ್ಮಾ ದಂಪತಿಗಳ ಪುತ್ರಿ ಪ್ರತೀಕ್ಷಾ ಅಂತ ಅವಳ ಹೆಸರು. ಬಹುಶಃ ಅವಳು ಪಿ ಯು ಸಿ ಮಾಡಿದ್ಲು. ಪಿ ಯು ಸಿ ಮಾಡಿದ ನಂತರ ಅವಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವಳಿಗೆ ದಿಕ್ಕು ತೋಚಲಿಲ್ಲ. ಆ ಸಂದರ್ಭದಲ್ಲಿ ನಾವು ಅವಳನ್ನು ಸಂಪೂರ್ಣವಾಗಿ ಅವಳ ಆ ಶಿಕ್ಷಣದ ವೆಚ್ಚವನ್ನು ಭರಿಸ್ತೇವೆ ಅಂತೇಳಿ ಅವಳನ್ನು ಆಹ್ವಾನಿಸಿ ಅವಳಿಗೆ ಏನೆಲ್ಲ ಅಗತ್ಯತೆ ಇದೆ ಅದನ್ನೆಲ್ಲ ಕೊಡ ಮಾಡಿ ಇವತ್ತು ಅವಳು ದ್ವಿತೀಯ ವರ್ಷದ ನರ್ಸಿಂಗ್ ಅಲ್ಲಿ, ಬಿ ಎಸ್ ಸಿ ನರ್ಸಿಂಗ್ ಅಲ್ಲಿ ಮ್ಯಾಂಗ್ಳೂರಲ್ಲಿ ಕಲಿತಾ ಇದ್ದಾಳೆ. ಅವಳನ್ನು ಇವತ್ತು ಆಹ್ವಾನಿಸಿದ್ದೇವೆ ನಾವು. ಆ ಪ್ರತೀಕ್ಷಾ ವೇದಿಕೆಗೆ ಬರಬೇಕು. ಆ ಬಹುಶಃ ಆ ವಿದ್ಯಾಭ್ಯಾಸ ಕಲಿಬೇಕೆಂಬ ಆಸಕ್ತಿ ಇದ್ದಾಗ ಆ ದಿಕ್ಕು ತೋಚದಾದ ತೋಚದಾದಾಗ ಅವಳು ಒಂದು ದಾರಿದೀಪವಾಗಿ ನಾವು ಇನ್ನೂ ಎರಡು ಮುಂದಿನ ಎರಡು ವರ್ಷ ಕೂಡ ಅವಳ ಸಂಪೂರ್ಣ ವೆಚ್ಚವನ್ನು ಭರಿಸುವುದರ ಮುಖಾಂತರ ನಾವು ಇದಕ್ಕೆ ಎಲ್ಲಿ ಕೂಡ ಪ್ರಚಾರವನ್ನು ಮಾಡಲಿಲ್ಲ. ನಾವು ಟ್ರಸ್ಟಿನ ಸದಸ್ಯರು ಮತ್ತು ಈ ಕಟ್ಟಡದ ಸಮಿತಿ ಸಮಿತಿಯ ಸದಸ್ಯರು ಸೇರಿಕೊಂಡು ಅವಳ ವರ್ಷದ ಸಂಪೂರ್ಣ ಖರ್ಚನ್ನು ಇದೀಗ ಭರಿಸ್ತಾ ಇದ್ದೇವೆ. ಮುಂದೆ ಅವಳಿಗೆ ಉಜ್ವಲ ಭವಿಷ್ಯ ಒಳ್ಳೆಯದಾಗಲಿ. ಇಂತಹ ಒಂದು ಯೋಚನೆಗಳು ಮತ್ತು ಯೋಜನೆಗಳು ನಮ್ಮಲ್ಲಿದೆ. ನಮ್ಮ ಊರಿನ ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದು, ಅವರಿಗೆ ಕಷ್ಟ ಅಂತ ಅನಿಸಬಾರದು. ಅವರ ಸಾಧನೆಗೆ ಕೆಲವೊಂದು ಮಾರ್ಗದರ್ಶನಗಳು, ಕೆಲವೊಂದು ಸಹಾಯ ಸಹಕಾರಗಳು ನಮ್ಮಿಂದ ಅದನ್ನು ಕೊಡಬೇಕೆಂಬಂತ ಉತ್ಕಟವಾದಂತಹ ಬಯಕೆ ನಮ್ಮಲ್ಲಿದೆ. ಈ ದಿಸೆಯಲ್ಲಿ ಪ್ರತೀಕ್ಷಾ ಇವತ್ತು ಆ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾಳೆ.
ಇಂಥ ಕಾರ್ಯಕ್ರಮ ಪ್ರತಿ ವರ್ಷವೂ ನಡೆದರೆ ಒಳ್ಳೇದಲ್ವಾ ದುರ್ಗಾ ಕುಮಾರ್ ಅವರೇ? ಪ್ರತಿ ವರ್ಷ ಕೂಡ ಇಂಥ ಒಂದು ಕಾರ್ಯಕ್ರಮ ನಮ್ಮ ಊರಲ್ಲಿ ನಡೆಯಬೇಕು. ನಾವು ಏನು ಎತ್ತ ಎಂಬುದರ ಬಗ್ಗೆ ಒಂದು ಸುಮ್ಮನೆ ನಮ್ಮ ನಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಿಕ್ಕಾದ್ರೂ ಇಂಥ ವೇದಿಕೆ ಬಹಳ ಹೆಲ್ಪ್ ಆದಿತ್ತು ಅಂತ ನಾನು ಭಾವಿಸ್ತೇನೆ. ತಂದೆ ತಾಯಿಯವರ ಸಂಸ್ಕಾರವನ್ನು ಪಡ್ಕೊಂಡು ಗುರು ಹಿರಿಯರ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಸಮಾಜದ ಜನ ನಮ್ಮನ್ನು ಹೇಗೆ ಬದುಕಬೇಕಂತ ನಮ್ಮನ್ನು ಪ್ರೇರಣೆ ಮಾಡಿದ ಸಮಾಜ, ಇದನ್ನು ನಾವು ಹೇಗೆ ಸ್ವೀಕಾರ ಮಾಡುತ್ತೇವೆ ಎಂಬುದರ ಮೇಲೆ ಅದಾಗಿದೆ. ಅದರ ಬೇರೆ ಏನಿಲ್ಲ. ಸಮಾಜ ಕೆಟ್ಟ ಸಮಾಜ ಇದೆ, ನಾವು ಅದಕ್ಕೆ ಸೇರಿಕೊಳ್ಬೇಕು, ಹೇಗೆ ಜೀವಿಸಬೇಕು ಎಂಬುದು ಸಮಾಜ ಕೂಡ ಕಲಿಸ್ತದೆ.
ಈ ಶಿಕ್ಷಣ ಕ್ಷೇತ್ರದಲ್ಲಿ ಇದು ಎಂಥದ್ದು, ಆ, ನಮ್ಮ ಒಂದು ನಾವು ತುಂಬಾ ನಮ್ಮ ಇತಿಹಾಸ ತಗೊಂಡ್ರೆ ನಮ್ಮಲ್ಲಿ ಮೊದಲು ಗುರುಕುಲ ಶಿಕ್ಷಣ ಇತ್ತು. ಆನಂತರ ಈಗ ಮೆಕಾಲೆ ಸಿಸ್ಟಮ್ ನಂತರ ಬ್ರಿಟಿಷರು ಬಂದ ನಂತರ ಆ ಸಿಸ್ಟಮ್ ಈಗ ಮುಂದುವರಿತಾ ಇದೆ. ಅಂದ್ರೆ ನಾಲ್ಕು ಗೋಡೆಗಳ ಮಧ್ಯದ ಶಿಕ್ಷಣ ಈಗ ನಡೀತಾ ಇದೆ. ಮೊದಲು ನಾಲ್ಕು ಗೋಡೆ ಹೊರಗಡೆ ಇತ್ತು, ಮರದಡಿಯಲ್ಲಿ ಶಿಕ್ಷಣ ಕಲಿಯುವಂತ ಕಾಲ ಕಟ್ತಾ ಇತ್ತು. ಅದು ಯಾವುದು ಸರಿ, ಅದು ಸರಿಯಾ, ಇದು ಸರಿಯಾ, ಎಲ್ಲಿ ಮಕ್ಕಳು ಬೆಳೀತಾರೆ, ಅಲ್ಲಿ ಚೆನ್ನಾಗಿ ಬೆಳೀತಿದ್ರ, ಇಲ್ಲಿ ಚೆನ್ನಾಗಿ ಬೆಳೀತಿದ್ರ, ಈಗ ಡಿಜಿಟಲ್ ಯುಗ ಲೋಕ ಬಂದಿದೆ, ಅದು ಸರಿಯಾ? ಸೊ ಬದಲಾವಣೆಗಳು ಪ್ರಕೃತಿಯಲ್ಲಿ ನಿರಂತರವಾಗಿ ನಡೀತಾ ಇದೆ. ಇದರ ಮಧ್ಯದಲ್ಲಿ ಒಳ್ಳೊಳ್ಳೆ ಮಕ್ಕಳು ಬರ್ತಾ ಇದ್ದಾರೆ. ಈಗ ಡಿಜಿಟಲ್ ಮಾಧ್ಯಮ ನಾವು ಕೆಲವು ಸಲ ಒಳ್ಳೇದು ಕೆಟ್ಟದ್ದು ಅಂತ ಹೇಳಿದ್ರು ಕೂಡ ಅಲ್ಲಿಯೂ ಕೂಡ ನಾನೊಬ್ಬ ನಿಶಾಂತ್ ಕಾಶಿ ಭಟ್ಲ ಅಂತ ಹೇಳಿ ಒಬ್ಬ ಸಿಂಗಾಪುರದ ಮೂಲತಃ ಭಾರತ, ಅವನು ಹೇಳ್ತಾನೆ, ಈ ಕಾಲದಲ್ಲಿ ಆ, ಮಕ್ಕಳಿಗೆ ಕಲಿಕೆ ತುಂಬಾ ಒಳ್ಳೇದು ಅಂತ. ಒಂದೇ ವಿಚಾರ, ಮೊಬೈಲ್ ಅಲ್ಲಿ ಬಿಡಬೇಕು. ಸೊ ಎಲ್ಲರೂ ಅದರಲ್ಲಿದ್ದಾರೆ, ನೀನು ಬಿಟ್ರೆ ನೀನು ಏನೋ ಮೇಲೆ ಸಾಧನೆ ಮಾಡಬಹುದು, ಇದೊಂದೇ ಅವನು ಹೇಳುವಂಥದ್ದು. ಸೊ ಅವನು ಗಿನ್ನೆಸ್ ರೆಕಾರ್ಡ್ ಪಡೆದಂತ ಅಂದ್ರೆ ಈ ನಂಬರ್ ಇದರ ಬಗ್ಗೆ ಅಂದ್ರೆ ಸಾವಿರ ನಂಬರ್ಗಳನ್ನು ಅವನು ಹೇಳ್ತಾನೆ. ಸೊ ಆ ತರದಲ್ಲಿ ಈಗ ಡಿಜಿಟಲ್ ಯುಗ ಬಂದರೂ ಕೂಡ ಇದರ ಮಧ್ಯದಲ್ಲಿ ಸಾಕಷ್ಟು ಮಂದಿ ಬರೀತಾ ಇದ್ದಾರೆ, ಒಳ್ಳೊಳ್ಳೆ ಸಾಧಕರು ಒಳ್ಳೊಳ್ಳೆಯವರು ಬರ್ತಾ ಇದ್ದಾರೆ ಈ ಡಿಜಿಟಲ್ ಮಾಧ್ಯಮ ಮಧ್ಯದಲ್ಲಿ. ನಾವೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಸಿಇಒಗಳಿದ್ದಾರೆ, ಎಲ್ಲರೂ ಇದರ ಮಧ್ಯದಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಸಾಧನೆ ಮಾಡುವವನಿಗೆ ಅದು ಡಿಜಿಟಲ್ ಆಗಿರ್ಲಿ ಕಂಪ್ಯೂಟರ್ ಆಗಿರ್ಲಿ ಯಾವುದು ಕೂಡ ಅವನಿಗೇನು ಸಮಸ್ಯೆ ಇಲ್ಲ. ಆದ್ರೆ ಅವನ ಫೋಕಸ್ ಎಷ್ಟಿರ್ತದೆ, ಅವನ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿರ್ತದೆ, ಸೊ ಅದನ್ನು ಶಿಕ್ಷಕರಾದವರು ಎಷ್ಟರ ಮಟ್ಟಿಗೆ ಅವನಲ್ಲಿ ಆ ವಿದ್ಯಾರ್ಥಿಯಲ್ಲಿ ಬೂಸ್ಟ್ ಅಪ್ ಮಾಡ್ತಾರೆ, that's very important ಅಂತ ನಾನು ತಿಳ್ಕೊಳ್ತೇನೆ.
ನಾನೀಗ ಏನು ಮಾತಾಡ್ತೇನೆ ಅಂತ ಹೇಳಿದ್ರೆ, ನಮ್ಮ ಯುವಕ ಯುವತಿ ಮಂಡಳ ಮೊದಲು ಯಾವ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಿತ್ತು ಅಂತ ಬಹುಶಃ ನನ್ನ ಜೊತೆ ಇದ್ದವರು ಸಹ ಈಗ ಅದರ ಬಗ್ಗೆ ಮಾತಾಡ್ತಿದ್ದೇವೆ. ನಾವು ಮೊದಲು ಎಲ್ಲ ಯುವ ಎನ್ ತುಂಬ ಕಾರ್ಯಕ್ರಮಗಳನ್ನು ನಾವು ಯುವಕ ಮಂಡಳ ಯುವತಿ ಮಂಡಳದವರು ಸೇರಿಕೊಂಡು ಮಾಡ್ತಾ ಇದ್ದರು. ಪ್ರತಿಯೊಂದು ಕಾರ್ಯಕ್ರಮ ಸಹ ಎರಡು ಸಹೋದರ ಸಂಸ್ಥೆಗಳು ಸೇರಿಕೊಂಡು ಎಂಥ ದೊಡ್ಡ ಕಾರ್ಯಕ್ರಮಗಳನ್ನು ಸಹ ನಾವು ಮಾಡ್ತಿದ್ದೆವು. ವಾರ್ಷಿಕೋತ್ಸವಗಳನ್ನು ನಡೆಸ್ತಾ ಇದ್ದೆವು. ಆ ಸಮಯದಲ್ಲಿ ಆವಾಗ ಇಲ್ಲಿ ಸ್ಟೇಜ್ ಇರಲಿಲ್ಲ. ನಾವೇ ರಾತ್ರಿ ಹೊತ್ತು ಆರು ಗಂಟೆಯ ನಂತರ ಮಣ್ಣು ಹೊತ್ತು ಹಾಕಿ ಈ ಬೋರಿನಿಂದ ನೀರು ಹೊಡೆದು ತಂದು ಮಣ್ಣನ್ನು ಕಲಿಸಿ ಸ್ಟೇಜನ್ನು ಮಾಡಿ ರೆಡಿ ಮಾಡ್ತಾ ಇದ್ದೆವು. ಹಾಗೆಯೇ ಆಗ ಶಾಮಿಯಾನ ಇರಲಿಲ್ಲ. ಎಲ್ಲ ತೋಟಗಳಿಗೆ ಹೋಗಿ ತೆಂಗಿನ ಗರಿಗಳನ್ನು ತಂದು ಚಪ್ಪರದ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೆವು. ಪ್ರತಿ ಒಂದು ಕಾರ್ಯಕ್ರಮವನ್ನು ಸಹ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೆವು. ಹಾಗೆಯೇ ಥ್ರೋಬಾಲು ವಾಲಿಬಾಲು ಪಂದ್ಯಾಟಗಳಿದ್ದರೆ ಬಹುಶಃ ಗ್ರೌಂಡನ್ನು ಗುಡಿಸಿ ಸಗಣಿ ಸಾರಿಸಿ ಅಷ್ಟು ಚಂದ ನಮ್ಮ ಯುವಕ ಮಂಡಳ, ಯುವತಿ ಮಂಡಳದ ಸದಸ್ಯರು ಎಲ್ಲದಲ್ಲಿ ಭಾಗಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದರು. ಹಾಗಂತ ಹುಡುಗಿಯರು ಮನೆಯಲ್ಲಿ ಕೆಲಸ ಇಲ್ಲದೆ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರ್ಲಿಲ್ಲ. ಎಲ್ಲ ಮನೆಯ ಕೆಲಸಗಳನ್ನು ಪೂರೈಸಿ ಸಂಜೆ ಆರು ಗಂಟೆ ನಂತರ ಬಂದು ಇಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿ ಮನೆಗೆ ಎಂಟು ಗಂಟೆಗೆ ನಾವು ತೆರಳುತ್ತಾ ಇದ್ದೆವು. ನಾವು ಥ್ರೋಬಾಲ್ ಪಂದ್ಯಾಟದಲ್ಲಿ ನಮ್ಮ ಸೌಮ್ಯ ಯುವತಿ ಮಂಡಳ ಬಹುಶಃ ಎಲ್ಲ ಕಡೆ ನಮ್ಮ ಸೌಮ್ಯ ಯುವತಿ ಮಂಡಳ, ರೈತ ಯುವಕ ಮಂಡಳ ಒಳ್ಳೆಯ ಹೆಸರುಗಳನ್ನು ಪಡ್ಕೊಂಡಿತ್ತು. ಇದಕ್ಕೆ ನಮಗೆ ಮಾರ್ಗದರ್ಶಕರಾಗಿ ಬಹುಶಃ ಶಿವರಾಮಣ್ಣ, ತುಕಾರಾಮಣ್ಣನವರು ಸಂಜೆ ನಮಗೆ ಕೋಚೆಗಳನ್ನು ಕೊಡ್ತಾ ಇದ್ರು. ಆಟ ಆಡಿದ ನಂತರ ನಾವೊಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅಲ್ಲಿ ಕೂತು ಎಷ್ಟು ಚಂದ ಒಂದು ತಮಾಷೆಯಾಗಿ ಮಾತಾಡಿ ಆ ಸಮಯವನ್ನು ಕಳೆದು ಮತ್ತೆ ಮನೆಗೆ ಹೋಗ್ತಾ ಇದ್ದರು. ಅಂತ ಒಂದು ನೆನಪಿನ ದಿನಗಳು ಬಹುಶಃ ನಮಗೆ ಈ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ಒಂದು ಒಳ್ಳೆಯ ಸಂಸ್ಕಾರವನ್ನು ಹಾಗೂ ಒಳ್ಳೆಯ ಒಂದು ನಮ್ಮ ಅಭಿವೃದ್ಧಿಗೆ ಸಹ ಸಂಕೇತವಾದಂಥ ಒಂದು ಯುವಕ ಮಂಡಳ, ಮಹಿಳಾ ಮಂಡಳಗಳನ್ನು ನಾವು ಯಾವತ್ತೂ ನಮ್ಮ ಊರಲ್ಲಿ ಗೌರವಿಸಬೇಕು ಹಾಗೂ ಅದರೊಂದಿಗೆ ಸೇರಿಕೊಂಡು ನಾವು ನಮ್ಮ ಕೆಲಸಗಳನ್ನು ಮಾಡಿದ್ರೆ ನಮ್ಮ ಮುಂದಿನ ಜೀವನಕ್ಕೆ ಸಹ ಅದು ಒಳ್ಳೆಯ ದಾರಿಯನ್ನು ತೋರಿಕೊಡ್ತಾರೆ ಅಂತ ಹೇಳುವಂತ ಒಂದು ಅಭಿಪ್ರಾಯವನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ.
ಈ ಊರಿಗೆ ವಿಶೇಷವಾದ ಒಂದು ಮಹತ್ವ ಇದೆ. ಇಲ್ಲಿ ಶಿಕ್ಷಕರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಜನ್ಮವೆತ್ತಿ ಅದೆಷ್ಟು ಮಕ್ಕಳ ಭವಿಷ್ಯತ್ತನ್ನ ಅವರಿಗೆ ಒಂದು ಬುನಾದಿಯನ್ನ ಹಾಕಿದಂತಹ ಶಿಕ್ಷಕರ ಊರು ಇದು. ಇದು ಒಂದು ಶಿಕ್ಷಕರ ತವರೂರು ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷವಾಗ್ತದೆ. ಆ ನಮ್ಮ ಪರಮಲೆ ರಾಮಣ್ಣ ಮಾಸ್ಟರ್ ಹಿಡಿದು ಹೊಸಳಿಕೆ ನಮ್ಮ ತಂದೆ ರುಕ್ಮಿಣಿ ಮಾಸ್ಟರ್ ಇರ್ಬೋದು, ನಾಗಪ್ಪ ಮಾಸ್ಟರ್ ಇರ್ಬೋದು, ಕುಕ್ಕಪ್ಪನ ಮನೆ ಕುಕ್ ಮುತ್ತಪ್ಪ ಮಾಸ್ಟರ್ ಇರ್ಬೋದು, ಅದೇ ರೀತಿ ನಾಳ ದಿವಂಗತ ಇತ್ತೀಚೆಗೆ ತೀರದ ಕುಶಾಲಪ್ಪ ಅವರು ಇರ್ಬೋದು, ಅವರೆಲ್ಲ ನಮ್ಮ ಹಿರಿಯರು. ಅವರ ಆ ಒಂದು ಹಾಕಿಕೊಟ್ಟಂತಹ ಆ ಒಂದು ಮಾರ್ಗದರ್ಶನದಲ್ಲಿ ಇಂದು ಅದೆಷ್ಟು ಶಿಕ್ಷಕರು ಈ ಊರಿನಲ್ಲಿ ಜನ್ಮವೆತ್ತಿದ್ದಾರೆ. ಈ ನಮ್ಮಲ್ಲಿ ಆಂತರಿಕ ಶಕ್ತಿಯನ್ನು ನಮಗೆ ಗೊತ್ತಿರುವುದಿಲ್ಲ, ಅದರ ಆಂತರಿಕ ಶಕ್ತಿಯನ್ನ ಇವತ್ತು ಬೆಳೆಸಿ ಅದನ್ನ ಒಂದು ಓಲೆಗೆ ಹಚ್ಚಿದವರು ಇವರು ದುರ್ಗಾ ಕುಮಾರ್ ನಾಯರ್ಕೆರೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತದೆ. ಅವರು ಇದನ್ನು ಮಾಡ್ಲಿಕ್ಕೆ I think Rama ಇವರು ನಮ್ಮ ರಾಮಕೃಷ್ಣ ಮಲಾರ, ಶಿವರಾಮ್ ಹೆಗ್ಗಡೆ, ಅದೆಲ್ಲ ನಾಗರಾಜ್ ಅವರ ಎಲ್ಲ ಸದಸ್ಯರಿಗೆ ಅದೊಂದು ಪ್ರೇರಣೆ ಆಯಿತು ಅಂತ ಹೇಳಿ ಎಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮ ಮೂಡಿ ಬಂತು. ಎಲ್ಲರಿಗೂ ಅಭಿನಂದನೆ.
ನಿಜವಾಗ್ಲೂ ಒಂದು ಸುಯೋಗ. ಇವತ್ತು ವಿಜಯಕುಮಾರ್ ಅಮ್ಮಯ್ಯವರು ಪಟ್ಟಿ ಮಾಡಿದ ಹಾಗೆಯೇ ನೂರ ಅರವತ್ತೇಳರ ಮೇಲೆ ಶಿಕ್ಷಕರು ಒಂದೇ ಗ್ರಾಮದಲ್ಲಿ. ನಾವಾಗ ಮಾತಾಡಿಕೊಂಡಿದ್ದ ಹಾಗೆ ರಾಜ್ಯದಲ್ಲೂ ಇಲ್ಲ, ನಮ್ಮ ದೇಶದಲ್ಲೂ ಇರ್ಲಿಕ್ಕಿಲ್ಲ. ಮತ್ತು ಅವರು ಹೇಳಿದಾಗನೇ ಇಡೀ ಪ್ರಪಂಚದಲ್ಲೇ ಬಹಳ ವಿಶೇಷವಾಗಿರುವಂತಹ ಒಂದು ಗ್ರಾಮ ಅಂತ ಹೇಳ್ಕೊಂಡು ನಾವು ಉಲ್ಲೇಖ ಮಾಡಬಹುದು ಅಂತ ಹೇಳ್ಕೊಂಡು ದುರ್ಗಾಕುಮಾರ್ ನಾಯಕ್ ಅವರು ಹೇಳಿದರು. ನಿಜವಾಗ್ಲೂ ಯಾಕಂತ ಹೇಳಿದ್ರೆ ಇಂತಹ ಶಿಕ್ಷಕರು ನೀವು ಎಷ್ಟು ಬೇರೆ ಬೇರೆ ಶಾಲೆಗಳಲ್ಲಿ ಕಳೆದ ಎಪ್ಪತ್ತು ವರ್ಷಗಳಿಂದ ನಾವು ನೋಡ್ತಾ ಹೋದ್ರೆ
ಎಷ್ಟು ಜನ ವಿದ್ಯಾರ್ಥಿಗಳಿಗೆ ನೀವು ಶಿಕ್ಷಣವನ್ನು ನೀಡಿಲ್ಲ, ಎಷ್ಟು ಜನಕ್ಕೆ ನೀತಿ ಪಾಠ ಹೇಳಲಿಲ್ಲ. ಸೊ ಮೌಲ್ಯಾಧಾರಿತ ಶಿಕ್ಷಣವನ್ನು ನೀವು ನೀಡಿದ್ದೀರಿ. ಎಷ್ಟು ಲಕ್ಷ ಲಕ್ಷ ಮಂದಿ ಇವತ್ತು ಈ ನಮ್ಮ ಸಮಾಜದಲ್ಲಿ ಹಾಗೆ ನಮ್ಮ ಭಾರತದ ಪ್ರಜೆಗಳಾಗಿದ್ದಾರೆ. ಸೊ ಇದೆಲ್ಲ ನಾವು ನೋಡ್ತಾ ಹೋದ್ರೆ ಯಾವ ರೀತಿಯ ಮೌಲ್ಯಾಧಾರಿತ ಶಿಕ್ಷಣವನ್ನ ನೀವು ನೀಡಿದಂಥವರು, ಇವತ್ತು ನೀಡ್ತಾ ಇರುವವರು ಈ ಗ್ರಾಮದವರು, ನೀವು ನಿಜವಾಗಲೂ ಅಭಿನಂದನಾರ್ಹರು. ನಿಮಗೆಲ್ಲರೂ ಕೂಡ ನಾನು ಹೃದಯ ತುಂಬಿ ನಾನು ನಮಸ್ಕರಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ನಾವೆಲ್ಲ ಗುರುಗಳು, ಗುರುಸ್ಥಾನದಲ್ಲಿರುವವರು. ಪೂಜಾ ಮೂಲಂ ಗುರುಪಾದಂ. ನಾವೇನಾದ್ರೂ ಪೂಜೆಯನ್ನು ಮಾಡಿದ್ರೆ ಆ ಗುರುಗಳ ಪಾದವನ್ನು ಪೂಜೆ ಮಾಡ್ಬೇಕಂತ. ಧ್ಯಾನ ಮೂಲಂ ಗುರುಮೂರ್ತಿ. ನಾವೇನಾದ್ರೂ ಮೂರ್ತಿಯ ಪೂಜೆಯನ್ನು ಮಾಡಿದ್ರೆ ಗುರುಗಳ ಮೂರ್ತಿಯನ್ನು ಪೂಜೆ ಮಾಡ್ಬೇಕು. ಏನಾದ್ರೂ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ರೆ ಆ ಗುರುಗಳು ಹೇಳಿಕೊಟ್ಟಂತ ವಾಕ್ಯವನ್ನು ಉಚ್ಚಾರಣೆ ಮಾಡ್ಬೇಕಂತೆ. ವಾಕ್ಯಂ ಗುರುಮಂತ್ರಂ. ನೆಕ್ಸ್ಟ್ ಮೋಕ್ಷಂ ಗುರುಕೃಪಾ. ಏನಾದ್ರೂ ನಮಗೆ ಮೋಕ್ಷವನ್ನು ಬೇಕು, ನಮ್ಮೆಲ್ಲರ ಒಂದು ಆಶೆ ಇಷ್ಟೇ, ನಮಗೆ ಮೋಕ್ಷ ಸಿಗಬೇಕು. ಅದಕ್ಕೆ ನಾವು ಗುರುಗಳ ಕೃಪೆಗೆ ಪಾತ್ರರಾಗಬೇಕು. ಅಂತ ಶ್ರೇಷ್ಠವಾದಂತಹ ಗುರು ವೃತ್ತಿಯನ್ನ ನಾವು ಮಾಡಿಕೊಂಡು ಬರ್ತೇವೆ. ಅಂತ ಹುದ್ದೆಗೆ ನಾವು ಅಥವಾ ಆ ವೃತ್ತಿಯನ್ನು ಮಾಡಿಕೊಂಡು ಬರ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ನಮ್ಮೆಲ್ಲ ಗುರು ಹಿರಿಯರ ಆಶೀರ್ವಾದ ಬಲದಿಂದ ನಾವು ಇವತ್ತು ಗುರು ವೃತ್ತಿಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ನಮ್ಮೂರಿನಲ್ಲಿ ಒಂದು ಬೇರೆ ಬೇರೆ ಊರುಗಳಲ್ಲಿ ಆ ವೃತ್ತಿಯನ್ನು ಮಾಡಿಕೊಂಡು ಬರ್ಬೇಕಂತ ಗುರು ಹಿರಿಯರ ಆಶೀರ್ವಾದ ನಮ್ಮ ಖಂಡಿತವಾಗಿ ನಮ್ಮ ಮೇಲಿದೆ. ಇಂಥ ಗುರುಶ್ರೇಷ್ಠ ಪರಂಪರೆಯಿರುವಂತ ನಮ್ಮ ಸಂಸ್ಕೃತಿಯಲ್ಲಿರುವಂತಹ ಆ ಹುದ್ದೆಯನ್ನು ನಿರ್ವಹಿಸಲಿಕ್ಕೆ ಇನ್ನಷ್ಟು ನಮಗೆ ಶಕ್ತಿಯನ್ನು ತುಂಬಿ ಅಂತ ಪ್ರಾರ್ಥಿಸಿಕೊಂಡು ಆ ಗುರುಗಮನ ಗುರು ನಮನ ಅಂತ ಹೇಳುವಂತಹ ಗ್ರೂಪ್ ಅಲ್ಲಿ ನಾವು ಅದನ್ನು ಡಾಕ್ಯುಮೆಂಟೇಶನ್ ಮಾಡ್ತೇವೆ. ಮುಂದಿನ ದಿವಸಗಳಲ್ಲಿ ಈ ಊರಿನ ಚರಿತ್ರೆಯಲ್ಲಿ ಈ ಒಂದು ಕಾರ್ಯಕ್ರಮ ಅವಿಸ್ಮರಣ ಉಳಿಯುವ ಹಾಗೆ ನಾವು ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಳ್ತೇವೆ ಅಂತ ಹೇಳ್ಕೊಂಡು ನಿಮ್ಮೆಲ್ಲರ ಏನಾದರೂ ಸಹಾಯ ಸಹಕಾರ ಅಭಿಪ್ರಾಯಗಳಿದ್ರೆ ಆ ಗ್ರೂಪಿನಲ್ಲಿ ಹಂಚಿಕೊಳ್ಳಿ. ಎಲ್ಲರಿಗೂ ಕೂಡ ಕೊನೆಯದಾಗಿ ಬೆಳಗೆದ್ದು ನಾವು ಎರಡು ಕೈಗಳನ್ನು ಉಜ್ಜಿ ಕರಾಗ್ರೆ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಗೌರಿ ಪ್ರಭಾತಿ ಕರದರ್ಶನ ಅಂತ ಹೇಳ್ಕೊಂಡು ಈ ಕೈಗಳನ್ನು ಉಜ್ಜಿ ಕಣ್ಣಿಗೆ ಒತ್ತಿ ಭೂಮಿಯನ್ನು ನಮಸ್ಕರಿಸಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಆತ್ಮೀಯರೇ, ಈ ಪವಿತ್ರವಾದಂತಹ ಕೈಗಳಿಗೆ ಎಲ್ಲರಿಗೂ ಕೂಡ ನಮ್ಮ ಟ್ರಸ್ಟ್ ಇರ್ಬೋದು, ಯುವಕ ಮಂಡಳಿ ಇರ್ಬೋದು, ಇಂತಹ ಅನೇಕ ಅದ್ಭುತವಾದಂತಹ ಒಳ್ಳೆ ಕೆಲಸಗಳನ್ನು ಮಾಡುವಂತಹ ಶಕ್ತಿ ಬರಲಿ ಅಂತ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ಅದೇ ನಮಗೆ ದೊಡ್ಡ ಒಂದು ಸಹಕಾರ ಸಹಾಯ ಅಂತ ಬೇಡ್ಕೊಂಡು ನನ್ನ ಮಾತುಗಳನ್ನು ಕೊನೆಗೊಳ್ತೇನೆ. ವಂದನೆಗಳು.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನಿ ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ಹಾಗೆಯೇ ಬಹುಶಃ.